ಈ ವರ್ಷ ತುಂಬ ಚೆನ್ನಾಗಿರೋ ರಾಶಿ, ಅದ್ಭುತವಾದ ರಾಶಿ. ಓಂ ಬ್ರಹ್ಮದೇವ ಭದ್ರಕಾಳಿ ಕಾಪಾಡಪ್ಪ. ಮೇಷರಾಶಿ ತುಂಬ ಚೆನ್ನಾಗಿರ್ತಾರೆ.
ಹ್ಞೂ ಹ್ಞೂ
ಟಾಪ್ 1 ಮೇಷರಾಶಿ, ನಂಬರ್ 1 ಮೇಷರಾಶಿ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಎಲ್ಲ ನಕ್ಷತ್ರಕ್ಕೂ ಸಾಥ್ ಕೊಡುತ್ತೆ. 3 ನಕ್ಷತ್ರ ಬರುತ್ತೆ, 3 ಚೆನ್ನಾಗಿರ್ತಾರೆ ಮೇಷರಾಶಿಯವರು.
ಹ್ಞೂ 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 ಓಕೆ. ವೃಷಭ?
ವೃಷಭ ರಾಶಿಯವರು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಜಾಸ್ತಿ ಆಗುತ್ತೆ, ಇರೋದಕ್ಕಿಂತ ಬೆಟ್ಟಾಗುತ್ತೆ. ವೃಷಭ ರಾಶಿ ಜಾಸ್ತಿ ಫಾರಿನ್ ಯೋಗ ಜಾಸ್ತಿ ಇರುತ್ತೆ, ಫಾರಿನ್ ಸಕ್ಸಸ್ ಜಾಸ್ತಿ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಫಾರಿನವ್ರು ಇಂಡಿಯಾಗೆ ಬಂದರೆ ಸಕ್ಸಸ್ ಇರುತ್ತೆ. ವೃಷಭ ರಾಶಿ ರೋಹಿತ್ ಶರ್ಮದು ನೋಡಬೇಕು, ತುಂಬ ದೊಡ್ಡ ಸಕ್ಸಸ್ ಇದೆ.
ಹ್ಞೂ ಹ್ಞೂ ಹ್ಞೂ
DK Shivakumar ವೃಷಭ ರಾಶಿ ಕಾದು ನೋಡಬೇಕು. CM ಆಗಕ್ಕೆ ಅವ್ರು ವೇಟಿಂಗಲ್ಲಿದ್ದಾರೆ 100%. 2 ವರ್ಷ ಆದಮೇಲೆ ಅಗ್ರಿಮೆಂಟ್ ಚೇಂಜ್ ಆದರೆ ಆಗುತ್ತೆ.
ಹ್ಞೂ.
MP seat ಕೂಡ ಡಿಸ್ಟರ್ಬ್ ಮಾಡ್ಬೋದು.
ಹೌದಾ? ಓ, ಸೊ ಮಿಥುನ.
ಮಿಥುನ ಮಿಥುನ ರಾಶಿಯ ಟೈಮ್ ತುಂಬ ಬ್ಯಾಡ್ ಆಗುತ್ತೆ, ತುಂಬ ಹುಷಾರಾಗಿರ್ಬೇಕಾಗುತ್ತೆ.
ಹ್ಞೂ. ಹಾಂ. ಹ್ಞೂ
ಕೆಲಸ ಜಾಬ್ ಎಲ್ಲನೂ ಕಳ್ಕೊಬೋದು, ಆ ಥರ ಆಗದಿರೋ ಥರ ನೋಡ್ಕೊಂಡ್ರೆ ಒಳ್ಳೆಯದು.
ಹ್ಞೂ ಹ್ಞೂ
ಕಟಕ ರಾಶಿಯವರಿಗೆ ಪುಷ್ಯ ನಕ್ಷತ್ರ ಒಬ್ಬರನ್ನ ಬಿಟ್ಟು ಇನ್ನು ಉಳಿದಂಥ ಪುನರ್ವಸು ಆಶ್ಲೇಷ ನಕ್ಷತ್ರದವರು ತುಂಬ ಚೆನ್ನಾಗಿರ್ತಾರೆ.
ಹ್ಞೂ ಹ್ಞೂ
ಈ ವರ್ಷ ಸಿಕ್ಕಾಪಟ್ಟೆ ಪ್ರಾಬ್ಲಮ್ ಸಿಂಹರಾಶಿ.
ಹ್ಞೂ ಹ್ಞೂ ಹ್ಞೂ
ಸಿಂಹರಾಶಿಯವರು ಹೈಯೆಸ್ಟು ಕಷ್ಟಕ್ಕೆ ಸಿಗಾಕಿರ್ತಾರೆ. ಅದರಿಂದ ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು. ಇವಾಗ ತಮಿಳ್ನಾಡು ಒಂದಲ್ಲ ಒಂದು ಸಮಸ್ಯೆ ಪ್ರಾಬ್ಲಮಲ್ಲಿ ಆಗ್ತಾಯಿದೆ.
ಹ್ಞೂ ಹ್ಞೂ
ಇವಾಗಿರೋ ರಾಜಕಾರಣಿಗೆ ಟಕ್ಕರ್ ಕೊಡೋಕ್ಕೆ ವಿಜಯ್ ಕೂಡ ಬರ್ತಾಯಿದ್ದಾರೆ. ಅವರು ಕೂಡ ಕಟಕ ರಾಶಿ, ಅವರು ಕೂಡ ವಿಜಯರು ಕಟಕ ರಾಶಿ, ಅವರು ಪುಷ್ಯ ನಕ್ಷತ್ರ.
ಹ್ಞೂ ಹ್ಞೂ
ಕಾದು ನೋಡಬೇಕು 100% ಆ ಥರ.
ಹ್ಞೂ. ಕನ್ಯಾ ರಾಶಿ.
ಕನ್ಯಾ ರಾಶಿಯವ್ರಿಗೆ ಸಾಕಷ್ಟು ಶಾಕಿಂಗ್ ನ್ಯೂಸ್ಗಳು ಜಾಸ್ತಿ ಇರುತ್ತೆ ಅವ್ರ ಲೈಫಲ್ಲಿ. ಶಾಕಿಂಗ್ ನ್ಯೂಸ್ ತುಂಬ ಜಾಸ್ತಿ ಬರುತ್ತೆ. ಯಾಕಂದರೆ ಕೇತು ಮತ್ತು ರಾಹು ಅವ್ರನ್ನ ತುಂಬ ಅಟ್ಯಾಕ್ ಮಾಡ್ತಾರೆ.
ಹ್ಞೂ
ಅವ್ರು ತುಂಬ ಕೇರ್ಫುಲ್ ಆಗಿರಬೇಕು 100%.
ಹ್ಞೂ. ತುಲಾ.
ತುಲಾರಾಶಿಯವರಿಗೆ ತುಂಬ ತೊಂದರೆಯನ್ನು ಅನುಭವಿಸ್ತಾರೆ.
ಹ್ಞೂ
ಮನೇಲಿ ಸಾವು ಕೂಡ ಬರ್ಬೋದು, ಮತ್ತು ಸೂಸೈಡ್ ಕೂಡ ಮಾಡ್ಕೋಬೋದು ಅವರು ಕೂಡ. ಏನಾದ್ರು ಪ್ರಾಬ್ಲಮಲ್ಲಿ ಸಿಗಾಕೆಂದ್ರೆ ಅದು ಪರ್ಸ್ನಲ್ ಪ್ರಾಬ್ಲಮ್ ಆಗಿರ್ಬೋದು, ಇಲ್ಲ ಫೈನಾನ್ಸ್ ಪ್ರಾಬ್ಲಮ್ಮು, ಎರಡೂ ಕೂಡ ಅಟ್ಯಾಕ್ ಮಾಡುತ್ತೆ.
ಹ್ಞೂ
ಅದನ್ನು ತುಂಬ ಜಾಗೃತವಾಗಿರ್ಬೇಕು.
ಹ್ಞೂ
ಯಾಕಂದರೆ ನಾನು ಸ್ವಾತಿ ನಕ್ಷತ್ರಕ್ಕೆ ಟೈಮ್ ತುಂಬ ಸರಿಯಿಲ್ಲ ಅಂತ ನಾನು ಪ್ರೆಡಿಕ್ಷನ್ ಮಾಡ್ತಾಯಿದ್ದೆ. ಆವಾಗ ನೀವು KL Rahul Swati ನಕ್ಷತ್ರ ಇಂಜೂರ್ಡ್ ಆಗುತ್ತಾರೆ, ರೇವಣ್ಣವ್ರ ಸ್ವಾತಿ ನಕ್ಷತ್ರ ಡಿಸ್ಟರ್ಬ್ ಆಗ್ತಾರೆ, ಭವಾನಿ ಮೇಡಮ್ ಅವ್ರ ಸ್ವಾತಿ ನಕ್ಷತ್ರ ಡಿಸ್ಟರ್ಬ್ ಆಗ್ತಾರೆ.
ಹ್ಞೂ ಹ್ಞೂ ಹ್ಞೂ. ಅಲ್ಲ, ಈ ವರ್ಷ.
ಇನ್ನೂ ಕಂಟಿನ್ಯೂ ಆಗುತ್ತೆ. ರೇಂಜ್ ರೋವರ್ ಕಾರಿಂದ ಹಿಡಿದು ಆಸ್ಟ್ರೇಲಿಯಾ ಪ್ಲೇಯರು ಸೈಮಂಡ್ ಸ್ವಾತಿ ನಕ್ಷತ್ರ ಸತ್ತೋಗ್ತಾರೆ.
ಹ್ಞೂ
ಸ್ವಾತಿ ನಕ್ಷತ್ರ ದಿವಸ ಅವ್ರು ಡೆತ್ ಆಗ್ತಾರೆ. ರೇಂಜ್ ರೋವರ್ ಕಾರ್ ದೊಡ್ಡ ಗಲಾಟೆ ಆಗುತ್ತೆ. ಆ ಕಾರ್ ಆ ಸೇಫ್ಟಿ ಇದ್ರೂ ಕೂಡ ಡಿಸ್ಟರ್ಬ್ ಆಗುತ್ತೆ, ಅದು 6ರಿಂದ ಬರುತ್ತೆ. RCB ತೊಂದರೆ ಸಿಗಾಕಿನತ್ತೆ, ಅದು ಕೂಡ 6. ಸ್ವಾತಿ ನಕ್ಷತ್ರ ರಾ ನಕ್ಷತ್ರಗಳು ಸಕ್ಕಾಪಟ್ಟೆ ಪ್ರಾಬ್ಲಮಲ್ಲಿ ಸಿಗಾಕಿನತ್ತೆ, ಇನ್ನೂ ತೊಂದರೆ ಸಿಗಾಕಿನತ್ತೆ 6ನೇ ತಿಂಗಳ ಮೇಲೆ ತುಲಾರಾಶಿಯವರು.
ಹ್ಞೂ. ವೃಶ್ಚಿಕ.
ವೃಶ್ಚಿಕ ರಾಶಿಯವ್ರಿಗೆ ಟೈಮ್ ತುಂಬ ಚೆನ್ನಾಗಿರುತ್ತೆ. ಫ್ಲೈಟ್ ಕೂಡ ಬೇಕಾದ್ರೂ ತಗೋಬೋದು, ಟ್ರೈನ್ ಕೂಡ ತಗೋಬೋದು, ಅಷ್ಟು ಯೋಗ ಇದೆ, ಸಿಕ್ಕಾಪಟ್ಟೆ ಚೆನ್ನಾಗಿದೆ.
ಹ್ಞೂ ಹ್ಞೂ ಹ್ಞೂ. ಧನುಸ್ ರಾಶಿ.
ಧನುಸು ರಾಶಿಯವ್ರಿಗಂತೂ ಜೀವನದಲ್ಲಿ ಈ ಎಲ್ಲ ಲೈಫನ್ನು ಮಕ್ಕಡೆ ಮಲಗ್ಬೋದು, ಅವ್ರ ಲೈಫನ್ನು ಮಕ್ಕಡೆ ಮಲಗ್ಬೋದು.
ಹ್ಞೂ ಹ್ಞೂ ಹ್ಞೂ
ಅದನ್ನು ದಶೆಗಳು ಭುಕ್ತಿಗಳು ಕೈ ಕೊಟ್ಟರೆ ಅವ್ರ ಲೈಫ್ ಡಿಸ್ಟರ್ಬ್ ಮಾಡೇ ಮಾಡುತ್ತೆ.
ಹ್ಞೂ
ತುಂಬ ತೊಂದರೆ ಸಿಗಾಕಿರುತ್ತೆ. 10ನೇ ಮನೆ ಕೇತು, 4ನೇ ಮನೆ ರಾಹು, 3ನೇ ಮನೆ ಶನಿ, 6ನೇ ಮನೆ ಗುರು, ರಾಶ್ಯಾಧಿಪತಿ 6ನೇ ಮನೆಗೆ ಹೋಗ್ತಾನೆ.
ಹ್ಞೂ.
ತುಂಬ ಡೇಂಜರ್ ಆಗಿರುತ್ತೆ, ತುಂಬ ಕೇರ್ಫುಲ್ಲಾಗಿ ಹ್ಯಾಂಡಲ್ ಮಾಡಬೇಕು.
ಮಕರ.
ಮಕರ ಸಿನಿಮಾ ರಂಗದವ್ರಿಗೆ ತುಂಬ ಚೆನ್ನಾಗಿ ಸಾಥ್ ಕೊಡುತ್ತೆ.
ಸಾಥ್ ಕೊಟ್ಟರು ಫೇಲ್ಯೂರ್ ಆಗುತ್ತೆ, ಫೇಲ್ಯೂರ್ ಆದರೂ ಸಾಥ್ ಕೊಡುತ್ತೆ.
ಸಿನಿಮಾ ರಂಗದಲ್ಲಿರೋರು ಬಿಟ್ಟು
ಪರ್ಸ್ನಲ್ ಲೈಫಲ್ಲೂ ಕೂಡ ನಿಮಗೆ ಇರೋದ್ರಲ್ಲಿ ಬೆಟ್ರ್ ಆಗುತ್ತೆ. ಆದರೆ ಮಕರ ರಾಶಿಯವ್ರಿಗೆ ತಂದೆಯನ್ನು ಕಳ್ಕೊಳ್ಳೋಂಥ ಚಾನ್ಸಸ್ ಜಾಸ್ತಿ ಇರುತ್ತೆ. ತಂದೆ ಇಲ್ಲದೆ ಇದ್ದವ್ರಿಗೆ ಓಕೆ, ತಂದೆ ಇದ್ದರೆ ತಂದೆ ಸಾವು, ಇಲ್ಲ ತಂದೆಗೆ ಆರೋಗ್ಯ ಸಮಸ್ಯೆಗಳು ಕಾಣ್ಬರ್ತವೆ. ತಂದೆಗೆ ಆರೋಗ್ಯ ಸಮಸ್ಯೆಗಳು, ತಂದೆ ಅಂದರೆ ದೊಡ್ಡಪ್ಪ ಚಿಕ್ಕಪ್ಪ ಎಲ್ಲರೂ ಸೇರ್ತಾರೆ, ಆರೋಗ್ಯ ಸಮಸ್ಯೆಗಳು ಕಂಡು ಬಂದಿತ್ತೆ.
ಕುಂಭ.
ಕುಂಭರಾಶಿಯವ್ರಿಗೆ ಸಾಡೆ ಸಾತು ಅಂತ ಹೇಳ್ತಾರೆ, ಆ ಥರ ಏನಿರಲ್ಲ. ಮುಂದೆ ರಾಹು ಗ್ರಹ ಇದ್ದಾನೆ, ಹಾಗಾಗಿ ಕುಂಭರಾಶಿ ಬಿನ್ಗೆ ಇದ್ದಂಗೆ, ಬಿನ್ಗೆನಲ್ಲಿ 100% 50-50 ಇರುತ್ತೆ.
ಮೀನ.
ಮೀನರಾಶಿಯವ್ರಿಗೆ ತುಂಬ ಟೆನ್ಷನ್ನು 100%. ಅದರಿಂದ ಅವ್ರ ಜಾತಕವನ್ನು ಸರಿಯಾಗಿ ಕರೆಕ್ಟಾಗಿ ಫಾಲೋ ಮಾಡಿ ತುಂಬ ರಿಸಲ್ಟ್ ಬರುತ್ತೆ.
ಇವರೆಲ್ಲರೂ ಒಂದು ಒಳ್ಳೆ ಕೆಲಸ ಮಾಡಿದ್ರೆ ಆರಾಮಾಗತ್ತೆ ಅನ್ನೋದ್ರೆ ಏನು ಮಾಡಬೇಕು?
ನನಗೆ ತಿಳಿದ ಮಟ್ಟಿಗೆ Vaastu ಪರಿಹಾರಗಳೇ ಹೆವಿ ಕ್ಲಿಕ್ ಆಗ್ತಿರೋದು. ನಾನೆಲ್ಲ ದೇವರು ದಿಂಡ್ರು ಎಲ್ಲ ನೋಡಿದೆ ಸರ್, ರಿಸಲ್ಟ್ ಏನು ಅಂತಂದಿಲ್ಲ. ಸ್ಟೋನಲ್ಲಿ ತುಂಬ ರಿಸಲ್ಟ್ ನೋಡಿದ್ದೀನಿ ನಾನು.
ಮನೆಗೆ ಗಾಳಿ ಬೆಳಕು ಚೆನ್ನಾಗಿ ಬಂದರೆ ಸಾಕಲ್ವಾ ಸರ್? ನೆಮ್ಮದಿ ಆಗಿರ್ಬೋದು, ಮನಸ್ಸುಗಳು ಚೆನ್ನಾಗಿದ್ರೆ ನೆಮ್ಮದಿ ಆಗಿರ್ಬೋದು, ವಸ್ತುಗಳಿಗಿಂತ ವ್ಯಕ್ತಿಗಳನ್ನು ಪ್ರೀತಿಸಿದ್ರೆ ಚೆನ್ನಾಗಿರ್ಬೋದು. ಹಿಂಗಿದ್ದಾಗ ನಾವು ಯಾಕೆ ವಸ್ತುಗಳು ಈ ಥರ ಕಲ್ಲಿಡಬೇಕು, ಆ ಕಡೆ ಈ ಮೂಲೆಯಲ್ಲಿ ಇದಿಡಬೇಕು ಅನ್ನೋ ಥರ ಹೋಗ್ತಾ ಇದೀವಿ?
ನೀವು ಇವತ್ತು ಜೀನ್ಸ್ ಪ್ಯಾಂಟ್ ಹಾಕಿದ ಇಷ್ಟೊಂದು ಯಾಕೆ ಒದ್ದಾಡ್ತಾಯಿದ್ರ? ನಾರ್ಮಲಾಗಿ ಒಂದು ಪಂಚ ಗಡಿಕೆ ಬರ್ತಾನೆ, ಯಾಕೆ ಇಷ್ಟು ತುಂಬ್ದೊಳ ಹಾಕಿಬಿಟ್ಟು ಒದ್ದಾಡ್ತಾಯಿದ್ರ? ಇವತ್ತು ಈ ಜೀನ್ಸ್ ಎಷ್ಟು ಇದು ಕ್ರಿಮಿನಲ್ ಅಂದರೆ ಮೆಟೀರಿಯಲ್ ಡೇಂಜರ್ ಏನಿರುತ್ತೆ, ಹಂಗೆ ಅನ್ನಕ್ಕಾಗಲ್ಲ. ತುಂಬ ಗಾಳಿ ಬೆಳಕಿರೋರೆಲ್ಲ ಗಾರೆ ಕೆಲಸ ಮಾಡ್ತಾರೆ, ಗಾಳಿನೇ ಬರಬಾರ್ದು ಅಂತ AC ಹಾಕಿದ್ರಲ್ಲ ಇವತ್ತು ನೆಮ್ಮದಿಯಾಗಿದ್ದಾರೆ. ಏನು ಹೇಳಿ, ಗಾಳಿ ಬೆಳಕು ಬರೋಲ್ಲ, ಗಾರೆ ಕೆಲಸ ಮಾಡ್ತಾಯಿದ್ದಾರೆ, ಸಂಜೆ ಗಾಳಿಲೇ ಇರ್ತಾರೆ, ಗಾಳಿ ಮನೇಲಿ ಇರ್ತಾರೆ, ACಲೇ ಇರೋರೆಲ್ಲರೂ ಇವತ್ತು ಸೂಪರಾಗಿದ್ದಾರೆ 100%. ಜಗತ್ತು ನೀವು ನೋಡೋದು ಗಾಳಿ ಬೆಳಕು, ನಾವು ಅದನ್ನೇ ಹೇಳ್ತೀವಿ. ಒಬ್ಬೊಬ್ರದ್ದು ವೈಬ್ರೇಷನ್, ಒಂದೊಂದು ಡೋರ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ, ಒಂದೊಂದು ಮಾತು ಒಬ್ಬೊಬ್ರು ಇಂಪಾರ್ಟೆಂಟ್ ಆಗುತ್ತೆ, ಒಂದೊಂದು ಕಿಟಿಕೆ ಭಾಳ ವಿಶೇಷವಾಗಿ ಇಂಪಾರ್ಟೆಂಟ್ ಆಗುತ್ತೆ. ಇದನ್ನು ಬಾಡಿಗೆ ಮನೆ ನಾವು ಹೊಡೆದು ಕಟ್ಸೋಕ್ಕಾಗಲ್ಲ. ಭಾಳ ಎನರ್ಜಿ ಸ್ಟೋನ್ಸ್ಗಳು ಭಾಳ ಇಂಪ್ರೂವ್ಮೆಂಟನ್ನು ತಂದುಕೊಡುತ್ತೆ 100%. ಹಿಂದೆ ನೀವು ಪ್ಲಾಸ್ಟಿಕ್ ಅವರೇ ನಿಮ್ಮ ಮನೇಲಿ ನೋಡೋಕ್ಕಾಗ್ತಾರಲ್ಲ, ಎಲ್ಲ ರೇಷನ್ನು ಮೂಟೆಲಿ ಕಟ್ಗೆ ಬಂದು ಇಡೋರು. ಇವತ್ತು ಎಲ್ಲ KG ಲೆಕ್ಕ ಗ್ರಾಮ್ ಲೆಕ್ಕದಲ್ಲಿ ಪ್ಲಾಸ್ಟಿಕ್ ಅವ್ರು ಬಂದಿದೆ.
ಹೌದು,
ಅದಕ್ಕೆ ನಾವೇನು ಮಾಡೋಕ್ಕಾಗತ್ತೆ?
Keerthi ENT clinic visit ಮಾಡ್ತೀರಿ, ಮನ್ಸುಗೊಳ್ಳೆದು.